ಪ್ರೇಮ ಸಂತನು ನಾನು, ಪ್ರೇಮ ಸಂತನು, ನಿನ್ನ ಪ್ರೀತಿ ಅರಸುತ್ತ ಬಂದ ನಿನ್ನ ದಾಸನು. ಪ್ರೇಮ ಸಂತನು ನಾನು, ಪ್ರೇಮ ಸಂತನು, ನಿನ್ನ ಪ್ರೀತಿ ಅರಸುತ್ತ ಬಂದ ನಿನ್ನ ದಾಸನು.
ದೋಸ್ತ, ಬೆಂಗಳೂರಿಂದ ಯಾವಾಗ ಬಂದಿ? ಏನ್ ಮೆಸೇಜ್ ಇಲ್ಲ, ಫೋನ್ ಇಲ್ಲ, ಸಡನ್ ಆಗೇ ಬಂದ್ಲಾ?
ಹೌದ್ ಸಿದ್ದು, ಭಾಳ ಬೋರ್ ಆಗಕತ್ತಿತ್ತು, ಅದಕ್ಕ ಈ ಕಡೆ ಬಂದೆ.
ಬೋರ? ನಿನಗ ಬೋರ್ ಆತಂದ್ರ ಜಾಬ್ ಬಿಟ್ಟು ರಜಾ ಹಾಕಿ ಬರೋ ಮನುಷ್ಯ ನಾನೇನ? <laughs> ಏನತ್ ಖರೆ ಹೇಳ ನನ್ ಮುಂದ.
ಜಾಬ್ನು ಬಿಟ್ಟಿಲ್ಲ, ರಜೆನೂ ಹಾಕಿಲ್ಲ, ವರ್ಕ್ ಫ್ರಮ್ ಹೋಮ್ ತೊಗೊಂಬಂದಿನ ದೋಸ್ತ. ನೀ ಇಲ್ಲದೆಲ್ಲ ಸಂಶಯ ಪಡ್ಬೇಡಪ್ಪ.
ನೋಡು ದೋಸ್ತ, ಎಲ್ಲೂ ಇರ್ಲಾರದ್ ಫ್ರೀಡಮು ಈ ಫ್ರೆಂಡ್ಶಿಪ್ದಾಗ ಇರ್ತೈತಿ. ನಿಂದೇನೈತಲ್ಲ ಮನಸ್ದಾಗ ಇದ್ದದ್ ಮಾತು ಕ್ಲಿಯರ್ ಆಗಿ ನನ್ ಮುಂದ್ ಹೇಳು, ಯಾವ್ದ ಮುಚ್ಚುಮರೆ ಇಟ್ಕೋಬೇಡ.
ಸಿದ್ದು, ನಿಂಗೆ ಗೊತ್ತಿದ್ದಿದ್ದೈತಿ, ನಾನು ಡಿಗ್ರಿ ಮುಗಿಸಿ ಜಾಬ್ ಬಿಡ್ದು ಬೆಂಗ್ಳೂರ್ಗೆ ಹೋದವ ವಾಪಸ್ ಈ ಕಡೆ ಹಿಂತಿರುಗಿ ನೋಡಿಲ್ಲ. ಬಟ್ ಈಗ ಯಾಕೋ ಬೆಂಗ್ಳೂರ್ ಅಂದ್ರೆ ಬ್ಯಾಡ ಅನ್ಸಕತ್ಬಿಟ್ಟೈತಿ.
ಹಾ, ಅಂದಂಗ ನೀನು ಲಾಸ್ಟ್ ಟೈಮ್ ಊರಿಗ್ ಬಂದದ್ದು ನಿಮ್ ತಾಯಿ ತೀರಿದಾಗ ಆಗೋದಿಲ್ಲ? ಹ್ಮ್, ನಿನಗಂತೂ ಆಪ್ಷನ್ ಇತ್ತು, ಬೆಂಗಳೂರಿಗೆ ಕಲ್ತು ಹೋದಿ. ನಮಗೇನ್ ಇದ್ದಿದ್ದಿಲ್ಲ, ಇಲ್ಲೇ ಉಳ್ಕೋಬೇಕಾತು. ಅದಿರ್ಲಿ, ಈಗ ಬೆಂಗಳೂರ್ದಾಗ ನಿನಗೇನಂತ ಪ್ರಾಬ್ಲಮ್ ಆಗಿದ್ದ?
ಏನಿಲ್ಲ, ನಮ್ಮ ಆಫೀಸ್ ಕೊಲೀಗ್ ರಮ್ಯಾ ಅನ್ನೋ ಹುಡುಗಿನ ನಾನು ಲವ್ ಮಾಡ್ತಾ ಇದ್ದೆ. ಬಟ್ ಇತ್ತೀಚೆಗೆ ಯಾಕೋ ಅವಳು ನನ್ನ ತುಂಬಾ ಅವಾಯ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ಲು.
ಯಾಕೆ ಅಂತಾನೆ ಗೊತ್ತಾಗ್ಲಿಲ್ಲ. ನಾನು ತುಂಬಾ ಸಾರಿ ಕೇಳಿ ಕೇಳಿ ಸಾಕಾಯ್ತು.
ಯಾಕಿರ್ಬೋದು?
ಮೇ ಬಿ ಅವಳಿಗೆ ಇನ್ನೊಬ್ಬ ಬಾಯ್ ಫ್ರೆಂಡ್ ಸಿಕ್ಕಿರ್ಬೇಕು ಅನ್ಸುತ್ತೆ.
ಹೌದಾ, ಹಂಗಂತಿ?
ನಂಗೂ ಅದೇ ಡೌಟು.
ಹ್ಮ್ ಮತ್ತೀಗ ನೀ ಏನ್ ಮಾಡ್ಬೇಕನ್ನಾಗತ್ತಿಪ್ಪ?
ಏನೂ ಮಾಡೋಕ್ಕಾಗಲ್ಲ, ಇಟ್ಸ್ ಓಕೆ. ಅದಕ್ಕೆ ಫೀಲ್ ಆಗಿ ಒಂದೆರಡು ದಿನ ಊರ್ ಕಡೆ ಬಂದೆ. ಆಕಿ ಜೊತೆ ಇದ್ದು ಇದ್ದು ಅಭ್ಯಾಸ ಆಗಿತ್ತಲ್ಲ, ಸಡನ್ಲಿ ಬೋರ್ ಆಗ ಸ್ಟಾರ್ಟ್ ಆಯ್ತು. ಲೈಫಲ್ಲಿ ಮಜಾನೇ ಇಲ್ಲ ಅಂತ ಅನಿಸ್ಬಿಟ್ಟಿದೆ.
ಅಲ್ಲೆಲ್ಲಾ ಮಜಾ ಮಾಡಿ ಬಿಡ ಹಂಗಾರ ನೀನ. ಹಾ,
ಅದೆಲ್ಲ ಕಾಮನ್ ಬಿಡ್ಲೆ ಈಗ.
ನಮ್ ಊರಾಗಿಂದ ಜ್ವಾಳದ ಹೊಲ್ದಂಗ ಇದ್ದಂಗನ. ಹಾ
ಇಲ್ಲಿ ಹೆಂಗ ಅಲ್ಲಿ ಹಂಗ.
ಅಲ್ಲ ಮಗನ, ಎಲ್ಲ ಫುಲ್ ಮಜಾ ಮಾಡಿ ಬಂದಿ ಬಿಡು ನೀನು.
ಗೌಡ್ರ, ಪಾರವ್ವ ಈ ತಿಂಗಳದಾಗ ಇಪ್ಪತ್ತೆಂಟು ದಿನ ಹಾಲು ಕೊಟ್ಟಾಳ. ಆ ಅಕ್ಕಿದ್ ರೊಕ್ಕ ಕೊಟ್ಟು ವ್ಯವಹಾರ ಕ್ಲೋಸ್ ಮಾಡಿಬಿಡ್ರಿ. ನೀರ್ನೇನ್ ಕೊಡಾತಾಳಕಿ.
ಆಕೆ ಹಾಲು ಕೊಡಾಕತ್ತಾಳ, ನೀರ್ ಕೊಡಾಕತ್ತಾಳ, ಹೇಳಿ ಸಾಕತ್ತಾಕಿಗೆ.
ಏ
ಬಾರಪ್ಪ ಸಂತು, ಚಾ ಕುಡಿನು ಬಾ.
ನೀವು ಕುಡೀರಿ, ನಂಗ್ ಬೇಡ.
ಚಾ ಬ್ಯಾಡ್ ಬಿಡ್ರಿ ಗೌಡ್ರ, ಊಟನ ಹಚ್ಕೊಡ್ತೀನಿ, ಊಟನ ಮಾಡಿಬಿಡ್ರಿ. ಬೆಳಿಗ್ಗೆಯಿಂದ ಹೊರಗದಿರಿ, ಹಂಗ ಖಾಲಿ ಹೊಟ್ಟಿಲೆ ಇರುದ್ ಬ್ಯಾಡ್ರಿ.
ಊಟ ಊಟ ಕರೆಕ್ಟ್ ಟೈಮಿಗೆ ಮಾಡಕ್ ನೀವೊಬ್ರು ಇದೀರಲ್ಲ, ನಾನೇನಕ್ ಬೇಕು?
ಯಾಕ ಏನಾತ್ ನಿನಗ? ಆರಾಮ ಐತೋ ಇಲ್ಲೋ? ಹನುಮ ಅಂದ್ರ ಈ ಮನಿ ಮಗ ಇದ್ದಂಗವ.
ಹೌದು ಹೌದು, ಇಲ್ಲೆಲ್ಲಾರು ಮನಿ ಮಕ್ಕಳ, ನನ್ನೊಬ್ಬಣ್ಣ ಬಿಟ್ಟು. ಅಮ್ಮ ತೀರ್ ಹೋದಾಗಿನಿಂದ ನೀವು ನಿಮ್ ಮನ್ಸಿಗೆ ಬಂದಂಗ ಇರಾಕತ್ತೀರಿ.
ಮನಸ್ಸಿಗೆ ಬಂದಂಗ ನಾ ಇರಾಕತ್ತಿಲ್ಲ, ನೀನು ನೀ ಇರಾಕತ್ತಿ. ನಿಮ್ಮವ್ವ ಸತ್ತ ಮೇಲಿಂದ ಊರ್ ಕಡೆ ತಲೆ ಹಾಕ್ಯನ್ನಿ.
ತಲಿ ಹಾಕಿಲ್ಲ ಅಂದ್ರ ಕೆಲ್ಸದ ಮ್ಯಾಗ ಅದೇನಿ, ಬರಕಾಗಿಲ್ಲ ಹಂಗಂತ ಆಳ್ ಮಕ್ಕಳನ್ನ ಕರ್ಕೊಂಡ್ ಮೆರ್ಸಂತಾರೇನ?
ಹೌದಪ್ಪ, ಆಳ್ ಮಕ್ಕಳನ್ನ ಕರ್ಕೊಂಡು ಮೆರ್ಸಿದ ಮ್ಯಾಲ ಎರಡು ಹೊತ್ತಿನ ಕೂಳ್ಕಂಡೆ. ನಿಮ್ಮವ್ವ ಸತ್ತ ಸುಡಗಾಡ್ ಸೇರಿದ್ಲು, ನೀ ಬೆಂಗಳೂರ್ ಸೇರಿದೆ. ಇಲ್ಲಿ ನನಗತಿ
ಸಾಕಷ್ಟು ಆಸ್ತಿ ಐತಿ, ತಿಂಗಳ ನಾ ಅಕೌಂಟಿಗೆ ರೊಕ್ಕ ಹಾಕಿರ್ತೀನಿ, ಅದನ್ನ ಯೂಸ್ ಮಾಡ್ಕೊಂಡ್ ಬದುಕ್ಬೇಕ. ಎಲ್ಲದಕ್ಕೂ ನಾನೇ ಬರಕಾಗತ್ತಾ? ತುತ್ ಮಾಡಿ ತಿನ್ಸಕ್ಕಾಗತ್ತಾ? ಬುಲ್ಶಿಟ್. ಅಲ್ಲಿ ತಲೆ ಕೆಟ್ಟ ಇಲ್ಲಿಗೆ ಬಂದ್ರೆ ಇಲ್ಲೂ ಅದೇ.
ಗೌಡ್ರ ಹೋಲ್ ಬಿಡ್ರಿ, ಇನ್ನ ಸಣ್ಣೋರ್ ಅದಾರ.
ನೀ ಸುಮ್ನಿರೋ ಹನುಮ. ಏನಂದಿ? ತುತ್ತು ಮಾಡಿ ತಿನ್ಸಕ್ ಆಕತನ ಅಂದಿಲ್ಲ? ಅದೇ ಕೆಲ್ಸ ಇವ್ರಿಬ್ರು ಮಾಡಾಕತ್ತಾರಪ್ಪ. ಹಳ್ಳ್ಯಾಗ ಎಲ್ಲ ದುಡ್ಡಿಗೆ ಸಿಗಂಗಿಲ್ಲ. ಇಲ್ಲಿ ಇನ್ನೂ ಪ್ರೀತಿ, ವಿಶ್ವಾಸ, ನಂಬಿಕೆ, ವಾತ್ಸಲ್ಯ ಅನ್ನೋ ಪದಗಳಿಗೆ ಬೆಲೆ ಐತಿ, ಜೀವಂತ ಅದಾವ.
ಇದ್ರೆ ಇಟ್ಕೊಂಡ್ ಸಾಯ್ರಿ ನೀವ.
ಗೌಡ್ರ, ಅವ್ರಿಗೆ ಯಾಕೆ ಬೈಯಾಕ್ ಹೋಗಿದ್ರಿ? ಮುಂದೆ ಸುಧಾರಿಸ್ಕೊಂತಾರ ತಗೋರಿ.
ಹೌದ್ರಿ ಅಪ್ಪಾರ, ನಾವಿಬ್ರು ಇಲ್ಲಿ ನಿಮ್ ಸೇವಾ ಮಾಡ್ಕೊಂಡಿರೋದು ಸಣ್ಣ ಗೌಡ್ರಿಗೆ ಇಷ್ಟ ಇಲ್ಲ ಅನ್ಸುತ್ರಿ. ನಾವೆಲ್ಲರ ಬೇರೆ ಕಡೆ ಹೋಗ್ತೀವಲ್ರಿ.
ಎಲ್ಲಿ ಹೋಕ್ಕಿರಿ? ನಿನ್ನ ನಾನು ಹೊಟ್ಯಾನ ಮಗಳು ಸಾಕಿದಂಗ ಸಾಕೇನಿ. ನೀವಿಬ್ರು ಹಿಂಗ್ ಮಾತಾಡ್ಬೇಡ ನೋಡ್ರಿ, ನನ್ ಮ್ಯಾಲ ಆನಾಗೈತಿ. ಮತ್ತ ಅವಂಗ ಬೆಂಗಳೂರಾಗ ಒಂದ್ ಹುಡುಗಿ ಕೈ ಕೊಟ್ಟಾಳ.
ಆಕೆ ಜೋಡಿ ಚಕ್ಕಂದ ಆಡ್ಕೋತ ಇಷ್ಟ್ ದಿನ ಆರಾಮ್ ಇದ್ದವ, ಈಗ ತಲಿ ಕೆಟ್ಟಂಗ ಆಡಕತ್ತಾನ. ಈ ಸುದ್ದಿ ನನ್ ಕಿವಿಗೂ ಬಿದ್ದಿತ್ತ, ಈಗ ಖರೆ ಆತ್ ನೋಡ.
ಗೌಡ್ರ, ಸುಮ್ಮ ಸಣ್ಣ ಗೌಡ್ರದ್ ಮದ್ವಿ ಮಾಡಿಸ್ಬಿಟ್ರೆ ಹೆಂಗ? ಮನಿಗೆ ಸೊಸಿ ಬಂದಂಗ ಆಕೇತಿ, ಗೌಡ್ರು ಸಮಾಧಾನದಿಂದ ಇರ್ತಾರ.
ನೀ ಹೇಳುದು ಖರೆ ಐತು. ತಾಯಿ ಇಲ್ಲದ ಮಗ ಅಂತ ಮರ್ಜಿ ಕಾದೆ, ಈಗ ನನಗೆ ವಜ್ಜಾಗ್ಯಾನವ. ಸಾಕಷ್ಟು ಸಾಲಿ ಕಲಿತು ದೊಡ್ಡ ನೌಕರಿ ಹಿಡ್ದಾನ ಅನ್ನೋದು ಎಷ್ಟು ಕರೆ ಐತೋ, ಅವನ ಸ್ವಭಾವನು ರಿಪೇರಿ ಆಗ್ಬೇಕಂತ ಅಷ್ಟ ಐತು. ಹಿಂಗ್ ಮಾಡಿದ್ರೆ ಹೆಂಗ ಹನುಮ?
ಹೆಂಗ್ರಿ
ನಿನ್ನ ಮಗಳ ಪ್ರೇಮಾನ ನಮ್ ಸಂತೂಕ್ ತಗೊಂಡ್ರ ಹೆಂಗ?
ಗೌಡ್ರ? ನನ್ನಿಂದ ಏನಾರ ತಪ್ಪಾಗಿತ್ತಂದ್ರ ಹೊಟ್ಟೆ ಹಾಕೋರಿ, ಅದನ್ನ ಬಿಟ್ಟ ನೀವೆಲ್ಲೇ ನಾವೆಲ್ಲೇ.
ನಮ್ಮಪ್ಪಂದೊಂದು ಕಟ್ಟಿದ್ರ ಕಟ್ಲಿ ಬಿಡ, ಚಲೋ ಆಕೇತಿ. ಸಣ್ಣಂದಿರ್ತಾ ಕನಸ್ ಕಟ್ಕೊಂಡ್ ಕುಂತೇನ, ಬ್ಯಾಡ ಅಂತ ಬ್ಯಾಡ.
ಏ ಹನುಮ, ನಾ ಚಾಷ್ಟಿ ಮಾಡಿದ್ನಿ ಸುಮ್ನ, ನೀ ಯಾಕೆ ಅಷ್ಟ್ ಮನ್ಸಿಗೆ ತಗೊಳಕತ್ತಿ? ಬಾ ಬಾ. ಕುಸುಮ, ನೀನ?
ಹೌದು, ನಾನೇ ರೀ.
ನಾ ನಿನ್ ಬಗ್ಗೆನೇ ಯೋಚನೆ ಮಾಡಾಕತ್ತಿದ್ನಿ ನೋಡ.
ನನಗ್ ಗೊತ್ತೈತ್ರಿ, ಸಂತುಗ್ ಮತ್ ಬೈದ್ರೇನ?
ಹೌದು ಬೈದ್ನಿ. ನಿನಗೆ ಹೆಂಗ್ ಗೊತ್ತಾತು?
ನನಗೆಲ್ಲಾ ಗೊತ್ತಾಕೈತ್ರಿ. ಅವ್ನ್ ಯಾಕ್ ಬೈದ್ರಿ ಅದನ್ನ ಹೇಳ್ರಿ ಮೊದಲ.
ಅವ ಪ್ರೇಮ ಮತ್ತು ಹನುಮನ್ ಬೈದ, ನನಗೂ ಸಿಟ್ಟು ಬಂತು, ಅದಕ್ಕ ನಾ ಅವನ್ ಬೈದ್ನಿ.
ನಿಮ್ಮ ಹಾಳಾದ್ ಸಿಟ್ಟು ಇನ್ನೂ ಸುಟ್ಟಿಲ್ಲಲ್ಲ?
ನನ್ ಸಿಟ್ಟು ನಿನ್ನಂತೆಕ್ ಬಂದಾಗನ ಸುಡದ್ ನೋಡು.
ಅಯ್ಯೋ, ಹಂಗೆಲ್ಲಾ ಹೇಳ್ಬ್ಯಾಡ್ರಿ.
ಇನ್ನೇನ್ ಮತ್ತ, ಇದ್ದೊಬ್ಬ ಮಗನೂ ಮಾತ್ ಕೇಳಂಗಿಲ್ಲ. ನಾ ಒಬ್ಬ ಇಲ್ಲಿ ಒಂಟಿಯಾಗಿ ಎಷ್ಟಂತ ಕೊರಗ್ಲಿ?
ಅವ ನಮ್ ಮಗ ಅದಾನ, ನೆನಪಿರ್ಲಿ. ಅವ ನಿಮ್ ಮಾತ್ ಕೇಳಲಿಲ್ಲ ಅಂದ್ರ ಏನಾತು? ನೀವ ಅವನ್ ಮಾತ್ ಕೇಳ್ರಿ, ಎಲ್ಲಾ ಸರಿ ಹೋಗ್ತೈತಿ.
ಆತ್ ಮರ ಐತಿ, ನಾವು ನಿನ್ ಮ್ಯಾಲ್ ಬೈಯಂಗಿಲ್ಲ ಅಂದ್ರ ಬೈಯಂಗಿಲ್ಲ, ನಿನ್ ಮ್ಯಾಲ ಆನೆ ಆಗೈತಿ ನೋಡು. ಕುಸುಮ, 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 ಕುಸುಮ,
ನೀವ್ ಹಿಂಗ್ ನನ್ ಮ್ಯಾಲ ಆಣಿ ಇಟ್ಟಿಟ್ಟ ನನ್ ಜಲ್ದಿ ಮ್ಯಾಲ್ ಕಳ್ಸೇರಿ.
ನಾ ನಿನ್ ಮ್ಯಾಗ ಯಾವಾಗ ಸುಳ್ಳು ಆನೆ ಮಾಡ್ಯಾನ ಕುಸುಮ?
ರೀ, ನಾ ಜಾಸ್ತಿ ಮಾಡಾಕತ್ತೀನ್ರಿ, ಇದನ್ನೆಲ್ಲಾ ಮನ್ಸಿಗೆ ಹಚ್ಕೋಬ್ಯಾಡ್ರಿ. ಹೋಗ್ರಿ, ಸಂತುನ್ ಜೋಡಿ ಮಾತಾಡ್ರಿ, ಪ್ರೀತಿಲೇ ಮಾತಾಡ್ರಿ.
ಆತು.
ನಿಂಗೊಂದ್ ಮೇನ್ ಮ್ಯಾಟ್ರ್ ಹೇಳ್ಬೇಕ್ಲೆ.
ಏನ್ ಹೇಳ?
ನೀ ಬಾಳ್ ಹುಚ್ಚದ್ ಕುಣ್ಯಾಕ್ ಹೋಗ್ಬೇಡ, ತಡ್ಕೊ ಒಂದಿಟ.
ಸ್ವಲ್ಪ ಜಲ್ದಿ ಹೇಳಲ್ಲ.
ಅದ ನಂಗ್ ನಾಚಿಕ್ ಬರುತ್ಲೆಪ್ಪ.
ಬೆಂಗಳೂರಿಂದ ಗೌಡ್ರ ಮಗ ಬಂದಾನ, ಹಿಡಿದ್ ಕಿಸ್ ಕಿಸ್ ಮಾಡಿದ್ನ ಏನ?
ನೀನ್ ಬರೀ ಇಂಥವ ನೋಡ.
ಅಲ್ಲಿ ಅವ ಹುಡ್ತಾಗಿದ್ದ ನೀ ಕಾಳ್ ಹಾಕಾಕತ್ತಿ, ಸಕ್ಸಸ್ ಆತನಂತ ಕೇಳ್ದೆ.
ನಂಗೂ ಅವನಂದ್ರ ಇಷ್ಟಾನ, ಆದ್ರ ಏನ್ ಮಾಡ್ತಿ, ಬೆಂಗ್ಳೂರೊಳಗ ಯಾವ್ದಾ ಹುಡ್ಗಿ ಜೊತೆ ಬ್ರೋಕನ್ ಹಾರ್ಟ್ ಮಾಡ್ಕೊಂಡ್ ಈಗ ಸಾಯತಾನ.
ಲೇ ಏನಾರ ಆಗ್ಲಿ ನೀ ಕಾಳ್ ಹಾಕೋದ್ ಮಾತ್ರ ಬಿಡ್ಬೇಡ. ಇನ್ನೊಂದ, ಸಿಟಿ ಹುಡುಗರಿಗೆ ಬಾಳ್ ವೀಕ್ನೆಸ್ ಇರ್ತಾವ, ಅದ್ರಾಗ ಯಾವ್ದ್ರ ಒಂದು ನೀ ಕ್ಯಾಚ್ ಹಾಕ್ಬಿಡಲ್ಲ.
ನಾ ಏನೋ ಕಾಳ್ ಹಾಕ್ತಿನ್ಲಿ, ಅರವ ಕಾಳ್ ತಿನ್ಬೇಕ್ಲಾ.
ತಿನ್ನಂತ ಕಾಳ ಹಾಕಲ್ಲ. ಇದು ಕರೆ ಬೇಡ. ನಾನು ಕೇಳೀನಿ ತಂದೆ ಮಗುಗೂ ಏನೋ ಸರಿ ಇಲ್ಲ ಅಂತ. ಈಗಿನ ಕಾಲದಾಗೂ ಆ ಅನಿಷ್ಟ ಜೀತ ಪದ್ಧತಿಗೆ ಜೋತ್ ಬಿದ್ದಿರಲ್ಲೇ, ಅದು ನೀ ಇಷ್ಟು ಎಜುಕೇಟೆಡ್ ಆಗಿ ಅವ್ರ ಮನೆಗೆ ಸೇವೆ ಮಾಡೋದಂತ, ಅವ್ರ ಮನೆಗೆ ಇರೋದಂತ ಏನ್ ಪದ್ಧತಿ ಲೆಪ್ಪ? ಹ,
ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ಲಿ, ಇದು ನಮ್ ಪುರಾತನ ಕಾಲದಾಗಿಂದನೂ ಬಂದೈತಿ. ಅದ್ರಾಗು ನಾವ್ ಬಾಳ್ ಬಡವ್ರಿದ್ವಿ. ನಮ್ ಗೌಡ್ರ ಪುಣ್ಯದಿಂದ ಇಷ್ಟೆಲ್ಲಾ ಓದಿ ದೊಡ್ಡಕ್ಕಾಗೇನಿ. ಅವ್ರ ಯಾವತ್ತು ನಮ್ ಪಾಲಿನ ದೇವ್ರ ಇದ್ದಂಗ.
ಈ ಸೆಂಟಿಮೆಂಟ್ ಒಂದ್ ಬರೋಬ್ಬರಿ ಕಲ್ತೀನಿ ನೋಡ್ಲೆ. ಅದ್ ಹೋಗ್ಲಿ ಬೇಡ, ಆ ಮ್ಯಾಟ್ ಹೇಳ.
ಅದಾ ನಮ್ ದೇವ್ರಂತ ಅಪ್ಪರ ಮನ್ಸಿಗೆ ನೋವ್ ಮಾಡ್ತಿ. ಮೊದಲ್ದ ಬೆಳಗ್ಗೆ ಎಂಟು ಗಂಟೆ ತನಕ ಹೊತ್ಕೊಂಡ್ ಬಿತ್ಕೊಂಡಿ. Rascal scoundrel, idiot. ತಪ್ಪ ತಪ್ಪ ತಪ್ಪ. ಯಪ್ಪ, ಸಾರಿ ಸಾರಿ ಸಾರಿ. ಅಷ್ಟಾದ್ರೂ ನಮ್ ಸಣ್ಣ ಗೌಡ್ರಲ್ಲ, ಆದ್ರೂ ಮಕ್ಕೊಂಡಿದ್ ನೋಡು ಹೆಂಗ್ ಎಮ್ಮೆ ಗತೆ ಬಿತ್ಕೊಂಡಾನ. ಮಾಡ್ತೀನಿ ತಡಿ ನಿನ್ನ. ಇಷ್ಟ ಆತ್ ನೋಡು, ಅದಕ್ಕ ನಂಗ್ ಭಯ ಆಗಿ ಹೆದರ್ಕೋತ ಒಂದ್ ಚೀರಾಡ್ಕೊಂತ ಓಡ್ ಬಂದ್ಬಿಟ್ಟನ.
ಇಷ್ಟ ಏನ? ನಾ ಎಲ್ಲೋ ನೀ ಗಂಟೆ ಗಂಟೆ ನೋಡ್ದೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ.
ಥೂ ನಿನ್ನ ನಾಚಿ ಮಾನ ಮರದಿಲ್ಲ ನೋಡ್ಲಿಪ್ಪ, ಥೂ ನಿನ್ನ.
ಹಂಗಂದ್ರ ಏನ್ಲೇ?
ಅದ್ ಬಿಡ, ನೀನ್ ಯಾರೋ ಕಾಳಾಕತ್ತಿದ್ದಿ, ಅದೇ ಎಲ್ಲಿಗ್ ಬಂತ?
ಹ್ಮ್, ನಂಗ್ ಯಾರ್ ಬೀಳ್ತಾರ್ಲೆಪ್ಪ, ನಡಿ ಸೀದಾ ನಡಿ ನಡಿ.
ಏ ಯಾಕ್ಲೆ ಅಂತದೇನಾಗೈತಿ ಅಷ್ಟ್ ಖರಾಬ್?
ಏ.
ಹಿಂಗೈತ್ ನೋಡಪ್ಪ ನಮ್ ಭಾರತ ದೇಶದ ಈಗಿನ ಹಳ್ಳಿಗಳ ಹೊಸ ಜನರೇಷನ್.
ನಮ್ ಬೆಂಗಳೂರು ಎಷ್ಟೋ ಬೆಟರ್, ಕಿವಿಗಳು ಪಾವನವಾದ್ವು. ಅಂದಂಗ ನನ್ಗ ಪಕ್ಕಾ ಡೌಟ್ ಇತ್ಲಿ, ಬೆಳಿಗ್ಗೆ ಆದ ಇನ್ಸಿಡೆಂಟ್ ನ ಆಕಿ ಯಾರ ಹತ್ರ ಶೇರ್ ಮಾಡ್ತಾಳೆ ಅಂತ. ಅದಕ್ಕ ನಿನ್ನ ಕರ್ಕೊಂಡ್ ಫಾಲೋ ಮಾಡ್ದೆ.
ಸೂಪರ್ ಬ್ರೋ. ಅಲ್ಲಿ ಬಟ್ ಅಕ್ಕಿ ಮಾತಾಡೋದ್ ನೋಡಿದ್ರ ನಿನ್ ಮೇಲೆ ಲವ್ ಇದ್ದಂಗಿತ್ತು.
ಇದೆಲ್ಲ ಒಂದ್ ಲವ್ವಾ? ಚಿಕ್ಕ ವಯಸ್ಸಿಂದ ನಮ್ಮ ಮನೇಲೆ ಬೆಳೆದಿದ್ದಾಳೆ, ಇದೊಂದ್ ಜಸ್ಟ್ ಇನ್ನೋಸೆಂಟ್ ಫೀಲಿಂಗ್ಸ್ ಅಷ್ಟೇ. ಇಂಥ ಲವ್ಗಳನ್ನ ಬೆಂಗಳೂರಲ್ಲೇ ಅಷ್ಟ್ ನೋಡಿಲ್ಲ. ಹ್ಮ್ ಅದು ಬಿಡು, ನಿನ್ನೆ ನಮ್ಮಪ್ಪ ನನ್ನ ಬೈದರ್ಲೇಪ್ಪ.
ಹಾ, ನಿನಗ್ ತಿಳಿದಂಗ್ ಬದುಕಿದ್ರ ಬೈಲಾರ್ದ ಏನ್ ಗಪ್ ಇರ್ತಾನ ಅವ್ರು?
Yes yes you are right.
ಬಾ.
ಅಂದಂಗ ನಿಂದೆಲ್ಲಿದ್ ಬಂತ್ಲಿ ಲವ್?
ಏ ನಡ್ದಿತ್ತು ಬರೋ ಮಾರಾಯ ಬಾ.
ಹಾ, ನಿನ್ ಮಗ ಬೆಂಗಳೂರಿಂದ ಬಂದ್ಮೇಲೆ ಇಷ್ಟೆಲ್ಲ ಆತನ್ನ.
ಹೌದು.
ನಾನು ನಿನಗ ಒಂದು ಸಿಂಪಲ್ ಐಡಿಯಾ ಕೊಡ್ಲಿ. ಇದಕ್ಕಿಂತ ಮೊದ್ಲಾದ್ರೂ ನಾನು ನಿನಗ ಹೇಳಿದ್ದೆ, ಈಗ ಮತ್ತೆ ಹೇಳೋ ಪ್ರಸಂಗ ಬಂದೈತಿ.
ಅದೇನ್ ಹೇಳಪ್ಪ?
ಅವಂಗ ಅವನ್ ಪಾಡಿಗೆ ಬಿಟ್ಬಿಡು, ನಿನ್ ದಾರಿಗೆ ಅವ ಬರುವುದಿಲ್ಲ. ನಿಮ್ಮಿಬ್ಬರ ಜಗಳ ಮುಗಿಯಂಗೇ ಇಲ್ಲ.
ಆ ನೀ ಹೇಳೋದು ಸರಿ ಐತೆ, ಆದ್ರೂ ಮತ್ ನಾ ಮನಸ್ ತಡಿಲಾರ್ದ ಮಾತಾಡ್ಬಿಡ್ತೇನೆ.
ಅದೇನಿಲ್ಲ, ಈ ಸಲ ಗಟ್ ಜೀವ ಮಾಡೋ ನಿರ್ಧಾರ ಮಾಡಾಕ ಬೇಕು ನೀನು.
ಆತ್ ತಗೋ, ಇನ್ ಮ್ಯಾಲ ನನ್ನ ಕಡೆಯಿಂದ ನಾ ಅವಂಗ ಯಾವ ಒತ್ತಡನೂ ಹಾಕಂಗಿಲ್ಲ. ಬಂದಂಗ್ ಬದುಕಿದ್ರ ಬಂಧನಾನ ಇರಂಗಿಲ್ಲ ಅಂತಾರಲ್ಲ, ಹಂಗ ಇದ್ ಬಿಡುನು.
ನೋಡುನ ಎಷ್ಟ್ ದಿನ ಮನಸ್ಸು ಗಟ್ಟಿ ಮಾಡ್ಕೊಂಡಿರ್ತಿ ಅಂತ ಹೇಳಿ.
ಇಲ್ಲೋ, ಈ ಸಲ ನನಗೂ ಸಾಕಾಗೈತಿ, ವಯಸ್ಸಾತ, ಇಲ್ಲದ ತಾಪತ್ರಯನ ಬ್ಯಾಡಾಗೈತಿ. ಅವ್ರವ್ರ ಬದುಕು, ಅವ್ರವ್ರ ಜೀವನ, ಅವ್ರವ್ರ ದಾರಿ. ಏನಂತಿ?
<laughs> ಊರ್ಗೌಡಾಗಿ ಇಷ್ಟ ಆಧ್ಯಾತ್ಮಿಕ ಆದ್ರೆ ಹೆಂಗ? ಸಂಜೆ ಮುಂದ ಬಾ, ದುಃಖ ಹಂಚಿಕೊಳ್ಳೋಣಂತ.
ಬರೀ ಇದ್ರಾಗ ಬಂದಿ ನೋಡ್ಲಿ ನೀ.
ನೀನು ಇಷ್ಟು ಸ್ಟ್ರಿಕ್ಟ್ ಅದಿ ಅಂತನ ನಿನ್ ಮಗ ಹಂಗದಾನ.
ಅಣ್ಣ ಒಂದ್ ಸಿಗರೇಟ್ ಕೊಡಿ. ಆ, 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 ಅಣ್ಣ ಸಿಗಕ್ಕೆ ಕೊಡಿ ಅಣ್ಣ. ಹ್ಮ್. ಹ್ಮ್.
ಏನಪ್ಪಾ ಸಂತು, ಪಾನ್ ಅಂಗಡ್ಯಾಗ ಯಾವಾಗಿಂದ ಸಿಗಿಕಾಯಿ ಸಿಗಾಕತ್ತು?
ಆ, ಅಂಕಲ್ ನೀವು ಅಂಕಲ್ ನಮಸ್ಕಾರ, ಚೆನ್ನಾಗಿದ್ದೀರಾ ಅಂಕಲ್?
ಆರಾಮದಿನಪ್ಪ ಸಂತು. ಬೆಂಗಳೂರ್ ಜೀವನ ಹೆಂಗ್ ನಡ್ದೈತಿ?
ಬೆಂಗಳೂರು ಜೀವನ ಮಸ್ತಾಗಿದೆ ಅಂಕಲ್.
ನೀ ಒಬ್ನ ಮಸ್ತ್ ಇದ್ರ ಅಲ್ಲಪ್ಪ, ಅದು ನಿಮ್ಮಪ್ಪನ್ನೂ ಮಸ್ತಾಗೆ ನೋಡ್ಕೋಬೇಕು. ಮೊದ್ಲ ಹಾರ್ಟ್ ಪೇಷಂಟ್ ಅವ.
ಏನ್ ಹೇಳ್ತೀರಾ ಅಂಕಲ್? ಹಾರ್ಟ್ ಪೇಷಂಟಾ?
ಯಾಕ ನಿನಗೆ ಹೇಳಿಲ್ಲ ನಾವು? ಅವತ್ತೇನಾರ ಪ್ರೇಮ ಇರ್ಲಿಲ್ಲ ಅಂತಂದ್ರ
ಡಾಕ್ಟರ್ ಸಾಹೇಬ್ರ, ಈಗ ನಮ್ ಗೌಡ್ರಪ್ಪಾಜಿ ಹೆಂಗದಾರ್ರಿ? ಆರಾಮ್ ಅದಾರಲ್ರಿ? ಹಾರ್ಟ್ ಪ್ರಾಬ್ಲಮ್ ಅದು ಏನೇ ಇಲ್ಲ ಅಲ್ರಿ ಈಗ?
ಇವತ್ತು ಅವರು ಆರಾಮಾಗಿದ್ದಾರೆ. ಅವತ್ತು ನೀವು ಸಿ ಪಿ ಆರ್ ಮಾಡಿ ಹಾಸ್ಪಿಟಲ್ ತಂದು ಅಡ್ಮಿಟ್ ಮಾಡದೇ ಇದ್ದರೆ ಅವರು ಇಂದು ಬದುಕೋದು ಕಷ್ಟ ಇತ್ತು. ಟೈಮಿಗೆ ಸರಿಯಾಗಿ ಟ್ಯಾಬ್ಲೆಟ್ ತಗೊಳ್ತಾ ಇರಬೇಕು. ಅವಾಗ ಅವಾಗ ಚೆಕಪ್ಪಿಗೆ ಟೈಮಿಗೆ ಸರಿಯಾಗಿ ಬರ್ತಾ ಇರಬೇಕು.
ನಮಸ್ಕಾರ ಡಾಕ್ಟರ್.
ನಮಸ್ಕಾರ, ಹೋಗಿ ಬನ್ನಿ.
ನಿಮ್ಮ ಅಪ್ಪನ ಫೋಟೋ ಫ್ರೇಮ್ನ್ಯಾಗ ಇರ್ತಿತ್ತು, ಇನ್ಮೇಲಾರ ಚಂದಾಗಿ ನೋಡ್ಕೊ ನಿಮ್ಮ ಅಪ್ಪನ. ನಡಿಲ್ಯಾನ?
ಹೇಳು.
ಏನೋ ಸಂತು, ನಿನ್ ಲವ್ ರಾಣಿ ರಮ್ಯಾ ನೀನ್ ಕೈ ಕೊಟ್ಬಿಟ್ಟು ಇಲ್ಲಿ ಮದುವೆ ಕಾಣಿಸ್ತಾವಳೆ, ನೀನ್ ಬರ್ತಾ ಇಲ್ಲ ಮದುವೆಗೆ?
ಡೌರಾಣಿ ಹೋದ್ರೆ ಹೋಗ್ಲಿ ಬಿಡು, ಇಲ್ಲಿ ನಂಗ್ ಮಾರಾಣಿನೇ ಸಿಕ್ಕಿದಾಳೆ. ನಾನು ಬೇಗ ಸದ್ಯದಲ್ಲೇ ಮದ್ವೆ ಕಾರ್ಡ್ ಅನ್ಸ್ತೀನಿ, ಮದ್ವೆಗ್ ಬಾ.
ಮೊದ್ಲ ಹಾರ್ಟ್ ಪೇಷಂಟ್ ಅವ. ಅವತ್ತೇನಾರ ಪ್ರೇಮ ಇರ್ಲಿಲ್ಲ ಅಂತಂದ್ರ ನಿಮ್ಮ ಅಪ್ಪನ ಫೋಟೋ ಫ್ರೇಮ್ನ್ಯಾಗ ಇರ್ತಿತ್ತು.
ಯಾಕೋ ಸಂತು, ಏನಾತೋ? ನಿಮ್ಮವ್ವ ನೆನಪಿಗೆ ಬಂದನ?
ಹಾಗೇನಿಲ್ಲ ಅಪ್ಪಾಜಿ.
ಹಂಗಲ್ಲೋ, ನಾನು ನನ್ನ ಸ್ವಾರ್ಥದ ಸಂಬಂಧ ನಿನಗೆ ಭಾಳ ತ್ರಾಸ ಕೊಟ್ಬಿಟ್ಟೆ, ನನ್ ಕ್ಷಮ ಮಾಡಿಬಿಡಪ್ಪ.
ನೀವ್ ಯಾಕೆ ಸಾರಿ ಕೇಳ್ತೀರಪ್ಪ? ನನ್ನಿಂದನೂ ತಪ್ಪಾಗಿದೆ.
ಸಂತು, ನಿಮ್ಮವ್ವ ನಿನಗೆ ದೇವ್ರಂತ ತಾಯಿ ಆಗಿದ್ಲು, ನನಗ ಮುತ್ನಂತ ಹೆಂಡತಿ ಆಗಿದ್ಲು. ಆಕೆ ಹೋದ್ಮ್ಯಾಗ ನಮ್ ಜೀವನ ಹಳಿ ತಪ್ತು. ಏನಿದ್ರೆ ಏನಾಯ್ತು?
ಹೌದಪ್ಪ, ಮಮ್ಮಿ ಹೋದ್ಲು ಅನ್ನೋ ಫ್ರಸ್ಟ್ರೇಷನ್ ನಮ್ಮಿಬ್ಬರ ನಡುವೆ ಇಷ್ಟೊಂದು ಡಿಸ್ಟೆನ್ಸ್ ಕ್ರಿಯೇಟ್ ಆಯ್ತು. ಎನಿವೆ, ನೀವು ಚೆನ್ನಾಗಿರ್ಬೇಕಪ್ಪ. ಈ ಹನುಮ, ಈ ಪ್ರೇಮ ನಿಮ್ ಚೆನ್ನಾಗಿ ನೋಡ್ಕೊಂತಾರೆ, ಡೋಂಟ್ ವರಿ.
ಸಾರಿ, ನಾನು ನಿಮಗೂ ಭಾಳ ರೂಢಾಗಿ ಮಾತಾಡಿ ನಿಮ್ಮ ಮನ್ಸು ನೋಸಿದ್ದೀನಿ.
ಗೌಡ್ರ, ನೀವು ನಮ್ಮ ಅನ್ನದಾತರ್ರಿ, ಅಪ್ಪಾರ್ ಚಿಂತೆ ನೀವು ಬಿಡ್ರಿ, ನೀವು ಆರಾಮದಿಂದ ಇರ್ರಿ, ಅವ್ರನ್ನ ನಾವು ಚಂದಾಗಿ ನೋಡ್ಕೊಂತೇವೆ. ಯಾಕವಾ ಮಗಳ?
ಹೌನ್ರಿ, ನೀವಿಬ್ರು ಚಂದಂಗಿದ್ರ ಅಷ್ಟು ಸಾಕ್ರಿ ನಮ್ಗ.
ಅಂದಂಗ ನಾಳೆ ಶಬರಿಕೊಳಕ್ ಹೋಗ್ಬರೋಣ ಬಾ.
ಹೌದಾ? I am always ready baby.
ಗೌಡ್ರ, ಮತ್ತ ಅನಾಥರಾದೇವಲ್ರಿ ನಾವ.
ಹುಚ್ಚ, ನಾವ್ ಅನಾಥರಾಗಿಲ್ಲೋ, ಬೀಗ್ರಾದೀವು.
ಕರೆಕ್ಟ್.
ಏ ರಾಜಾ, ನಿನ್ ಲವರ್ ಪ್ರೇಮ ಅಲ್ಲನಕ್ಕೆ?
ಲೇ ಬಾಲೆ ಇಲ್ಲಿ. ಆಕಿ ಲವರ್ ಆಗುವಾಕಿ ಇನ್ನೂ ಲವರ್ ಆಗಿಲ್ಲ, ಇದು ಒಂದ್ ಸೈಡ್ ಲವ್, ಅರ್ಥ ಆತು? ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ಅವರಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಎಷ್ಟು ತಿಂಡಿಲೆ ನಿಂದು, ಸಿಗಂಗಿಲ್ಲ ಅನ್ನೋದು ಗೊತ್ತಿದ್ರು ಎಷ್ಟು ನಾಟಕ ಮಾಡ್ತಿ?
ನನಗ ನೆಗೆಟಿವ್ ಶಾನೆ ಅದಿ, ಗಾಡಿ ಸ್ಟಾರ್ಟ್ ಮಾಡ, ಆ ಸಂತ್ಯಾನ ಗಾಡಿ ಫಾಲೋ ಮಾಡ ಮಗನ.
ಲವ್ ಮಾಡೋದಿವ ಗಾಡಿ ತೆಗೆದ್ ನಾವು.
ನಡಿ.
ಏನದು ನಿನ್ ಸ್ಟೋರಿ? ಚಿಕ್ಕ ವಯಸ್ಸಿಂದ ನನ್ನ ಲವ್ ಮಾಡ್ತೀನಿ, ಅದು ಇದು what ever.
ಹೌದು, ನಾ ಸಣ್ಣಕ್ಕಿದ್ದಾಗಿಂದನೂ ನಂಗ್ ನಿನ್ ಮ್ಯಾಲ ಆ ಭಾವನೆ ಬೆಳೆದೈತಿ. ಆದ್ರ ತಿಳುವಳಿಕೆ ಬಂದಾಗಿಂದ ಅಂತೂ ಅದು ಇನ್ನೂ ಜಾಸ್ತಿನ ಆಗ್ಬಿಟ್ಟೈತಿ. ಸ್ಟ್ರೈಟ್ ಆಗಿ ಒಂದ್ ಮಾತ್ ಹೇಳ್ಬೇಕಂತ ಅಂದ್ರ I love you. ಈಗೇನು ನನ್ ಲವ್ ಪ್ರೂವ್ ಮಾಡಕ ತಪ್ಕೊಂಡು ಕಿಸ್ಸಿನಾರ ಕೊಡ್ಬೇಕಾ?
ಹೋ, ಹೋಲ್ಡ್ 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 ಕಂಟ್ರೋಲ್. ಈಗೇನ್ ನೀನ್ ಫಿಕ್ಸ್ ಆಗ್ಬಿಟ್ಟೇನ ಹಂಗಾರ?
ಹ್ಮ್ ಹೌದು, ಫಿಕ್ಸ್ ಆಗ್ಬಿಟ್ಟಿನಿ. ಆದ್ರ ನಾ ಏನ್ ನಿನ್ ಎಕ್ಸ್ ಲವರ್ ರಮ್ಯಾನ್ ಕತೆ ಅಲ್ಲಪ್ಪ ಕೈ ಕೊಟ್ಟು ಹೋಗಾಕ.
ಲೇ, ನಿಂಗೆ ಅದೆಲ್ಲ ಗೊತ್ತಾ?
ಹ್ಮ್ ನಂಗೆಲ್ಲ ಗೊತ್ತೈತಿ, ನಿಂದ ಎ ಟು ಝೆಡ್ ವರ್ಗು ಬೇಬಿ.
ಆದ್ರೂ ನೀನ್ ಭಾಳ ಫಾರ್ವರ್ಡ್ ಇದೆ ನೋಡ್ಲಿ. ಅಂದಂಗ ನೀ ಏನ್ ನನ್ ಬಿಟ್ಟು ಹೋಗಂಗ್ ಕಾಣಂಗಿಲ್ಲ.
ಈಗ ಬಂದಿ ನೋಡ್ ನನ್ ದಾರಿಗ್ ನೀ. ನೀನ ಸಿಗತಿ ಅಂತ ಇನ್ನ ಮದ್ವೆ ಆಗಿಲ್ಲ, ನೂರೆಂಟು ಹುಡುಗರ ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ಟ ಯಾವನಿಗೂ ಎದೆಯಾಗ ಜಾಗಿಲ್ಲ, ಕಣ್ಣ ಮುಚ್ಚಿ ಮದುವೆಯಾಗ ನನಗ್ಯಾರೋಗಿಲ್ಲ.
ವಾ ವಾ, ನಾನ ಕಲ್ಸೇನ್ ನೋಡ್ಲಿ ಈಕಿಗೆ ಹಾಡ್ ಹಾಡಕ.
ಅಣ್ಣ, ಆ ಹಾಡ ಆ ಹಾಡ ಹಾಡ ಗ್ಯಾರಂಟಿ ಬೀಳ್ತಾವ ನೋಡಕ್ಕೆ.
ಹ್ಮ್ ಆಗ್ಲಿ ಅದು ಹಾಡು.
ಅಣ್ಣ, ಬಿಟ್ಟ್ಯಾಕೋದೆ ನನ್ನ ಬಿಟ್ಟ್ಯಾಕೋದೆ, ಹೋಗೋದ್ ಹೋಗಿ ಗೋರಿ ಕಟ್ಟ್ಯಾಕ್ ಹೋದೆ.
ಹ್ಮ್ ಹಂಗಲ್ಲ ಅದ ಹಿಂಗ ಹಾಡ್ಬೇಕ.
ಹೆಂಗ?
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ ತವ ಕೂದಲ, ನಾ ಬರ್ತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ, ಕೆಂಪನ ಹೆಣ್ಣಾಕಿ ನಂಪಿಗೆ ಬರುವಾಕಿ, ಗುಂಪಿನೊಳಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಹೆಂಗ ಆಡ್ಬೇಕು ಮಗನ?
ಆ ಹೌದು ಬಿಡ ಹುಲಿಯ.
ದೋಸ್ತ, ನೀ ಇನ್ನೂ ನಿನ್ನ ಹಳೆ ಚಾಲಿ ಬಿಟ್ಟಿಲ್ಲ ಇಲ್ಲೇ ಮಗನ. ನಿನ್ಗಿರೋ ಈ ಟ್ಯಾಲೆಂಟ್ಗ ನೀ ಸರಿಗಮಪ ಹೋಗಿದ್ದೆ ಅಂದ್ರೆ ಉದ್ಧಾರ ಆದ್ರೂ ಆಗ್ತಿದ್ದಿ. ನಿನಗೇನಾದ್ರೂ ಹೆಲ್ಪ್ ಬೇಕಂದ್ರೆ ಕೇಳ, ನಾ ಮಾಡ್ತೀನಿ.
ನೋನೋ ದೋಸ್ತ, ಸಣ್ಣವ್ರಿದ್ದಾಗ ಕ್ರಿಕೆಟ್ ಆಡೋಣ ಬಾ ಅಂತ ಕರ್ಕೊಂಡು ಹೋಗಿ ಮ್ಯಾಲ್ಗಿ ಮ್ಯಾಲ ಬಾಲ್ ಹೊಡೆದ ನನ್ನ ತರಾಕ ಕಳಿಸಿ ಕೆಳಗಡೆ ನಿಂತು ಜೇನಿಗೆ ಕಲ್ಲು ಹೊಡೆದ ಮ್ಯಾಲ್ಗಡೆಯಿಂದ ನಾನು ಬೀಳೋಂಗ್ ಮಾಡಿದೆಲ್ಲ. ಅವಾಗಿಂದ ನೀ ನನ್ನ ಜನ್ಮದ ವೈರಿನ ನೀನ. ಅವಾಗ ಬಿದ್ದಿದ್ದ ನಡ ಇನ್ನೂವರೆಗೂ ನನ್ ಸುದ್ದಾಗಿಲ್ಲ, ಗೊತ್ತೈತಿ?
ಇವ ಜೋಕ್ಮಾರ್ ಯಾವಾಗ ಹಿಂಗ ನಾ ಕಂಡಾಗೆಲ್ಲ ಬರ ಹಾಡ ಹಾಡ್ ಕಡಸ್ತಾನ ನಂಗ. ಸಾಕ್ ಸಾಕಾಗೈತಿ ಇವ್ನ್ ಸಂಬಂಧ ನನಗ.
ಹಾಡ್ ಹಾಡ್ ಕಾಡಿಸ್ತೀರಾ ಮಕ್ಳ? ಹಾಡ್ ಹಾಡೋದು ಸಂತೋಷಕ್ಕ, ಕಾಡ್ಸಾಕಲ್ಲ. ನನ್ನ ಪ್ರೇಮ ತಂಟೆಗೆ ಇನ್ನೊಂದ್ಸಾರಿ ಬಂದ್ರೆ
ನನ್ನೇ ಹೊಡಿತೀಯ ನೀನು?
ಏ, ನಂಗೆ ಹುಡು ಮೇಲೆ ಕೈ ಹಾಕ್ತೀಯ?
ಅಯ್ಯೋ ನನ್ ಮಕ್ಳಲ್ಲಿ
ಏ ಏ
ಇಂದ್ರ ಏಯ್
ಏ ಕಡ್ದು ಬಿಡ್ತೀವಿ ಬಾ.
ನಿಮ್ಮ ಮಕ್ಳ
ಊರಾ ಬಾರ್ನ ಮಗನ, ಕಡ್ದ ಬಿಡ್ತೀವ, ಬಂದ ಬಿಡು ಊರಾಗ. ಏ ಬಾಲಿ, ನಮ್ಮ ಮನೆ ಬಡಿತಾನ ಬಾ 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 ಬಾ, ನಾ ಮನೆ ಬಡಿತಾನ ಬಾ.
ಇಷ್ಟೇ ಇವರೆಲ್ಲ.
ಅವ್ರದ್ ಬಿಡ, ನೀ ಯಾರ ಊರ್ ಗೌಡ್ರು.
ಪ್ರೀತಿಯನ್ನು ಅರಸುತ್ತಾ ಬಂದ ಸಂತನಿಗೆ ತನ್ನ ನಿಜ ಪ್ರೇಮ ಸಿಕ್ಕಿತು.